ಅಷ್ಟಮಠಗಳಲ್ಲಿ ಒಂದಾದ ಶಿರೂರು ಮಠವು ಉಡುಪಿ ಶ್ರೀಕೃಷ್ಣ ಮಠದ ಮುಂದಿನ ಪರ್ಯಾಯಕ್ಕಾಗಿ ಸಿದ್ಧತೆಯಲ್ಲಿ ತೊಡಗಿದೆ. ಶಿರೂರು ಮಠದ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರ ಪ್ರಥಮ ಪರ್ಯಾಯ ಇದಾಗಿದ್ದು, ಸರ್ವಜ್ಞ ಪೀಠಾರೋಹಣದ ಹಾಗೂ ಶ್ರೀಕೃಷ್ಣನ ಪೂಜಾ ದೀಕ್ಷೆ ಸ್ವೀಕರಿಸುವ ಪೂರ್ವಭಾವಿ ಆಚರಣೆಗಳಲ್ಲಿ ಕಟ್ಟಿಗೆ ಮುಹೂರ್ತ ಪ್ರಮುಖವಾಗಿದೆ. ಈಗಾಗಲೇ ಬಾಳೆ ಮುಹೂರ್ತ, ಅಕ್ಕಿ ಮುಹೂರ್ತ ನೆರವೇರಿಸಿರುವ ಭಾವಿ ಪರ್ಯಾಯ ಶಿರೂರು ಮಠದ ಕಟ್ಟಿಗೆ ಮುಹೂರ್ತವು ಇದೇ ಜುಲೈ ಹದಿಮೂರರಂದು ನೆರವೇರಲಿದೆ. ಉಡುಪಿ ಶಿರೂರು ಮಠದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಮಠದ ದಿವಾನರಾದ ಉದಯ ಸರಳತ್ತಾಯ ಅವರು, ಈ ಬಾರಿಯ ಕಟ್ಟಿಗೆ ಮುಹೂರ್ತವು ಜುಲೈ ಹದಿಮೂರರಂದು ಬೆಳಗ್ಗೆ ಒಂಬತ್ತು ಹದಿನೈದರ ಸಿಂಹ ಲಗ್ನದಲ್ಲಿ ನಡೆಯಲಿದೆ. ಇದಕ್ಕೂ ಮುನ್ನ ಮಠದ ಪುರೋಹಿತರು ನಿಗದಿಪಡಿಸಿದ ದಿನದಂದು ಕಟ್ಟಿಗೆ ಪೇರಿಸಿಡುವ ಜಾಗದಲ್ಲಿ ನಡುಗಂಬವನ್ನ ನೆಟ್ಟು ಅದರ ಸಮ್ಮುಖದಲ್ಲಿ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸುತ್ತಾರೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ಶಿರೂರು ಮಠದಲ್ಲಿ ನವಗ್ರಹ ಇತ್ಯಾದಿ ಪ್ರಾರ್ಥನೆಯೊಂದಿಗೆ ವೇದಘೋಷ, ಕೊಂಬು, ಕಹಳೆ, ವಾದ್ಯ, ಬಿರುದಾವಳಿಯ ಜೊತೆಯಲ್ಲಿ ಮಠದ ಪರಿಚಾರಕರು, ಭಕ್ತಾದಿಗಳು ಕಲ್ಸಂಕದ ಲಕ್ಷ್ಮೀ ತೋಟದಿಂದ ಕಟ್ಟಿಗೆಯನ್ನ ಹಿಡಿದುಕೊಂಡು ಮೆರವಣಿಗೆಯಲ್ಲಿ ಸಾಗಿ ಬರಲಿದ್ದಾರೆ. ಈ ಕಟ್ಟಿಗೆ ರಥ ನಿರ್ಮಾಣ ಕಾರ್ಯವು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೆರವೇರಲಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಶಾಸಕ ಯಶ್ಪಾಲ್ ಸುವರ್ಣ, ಮೋಹನ್ ಭಟ್, ವಾಸುದೇವ ಆಚಾರ್ಯ, ನಂದನ್ ಜೈನ್ ಉಪಸ್ಥಿತರಿದ್ದರು.
ಯೋಜನೆ ಮಾಡಿದ್ದಾರೆ. ಪರ್ಯಾಯ ಕೂತ್ಕೊಳ್ಳೋದು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೆಂಟಕ್ಕಾದರೂ ಕೂಡ ಶಿರೂರು ಮಠದ ಪರ್ಯಾಯ ಅದಕ್ಕಿಂತ ಮೊದಲೇ ಅದರ ಸಿದ್ಧತೆಗಳು ನಡೆದಿದೆ. ಈಗಾಗಲೇ ಬಾಳೆ ಮುಹೂರ್ತ, ಅಕ್ಕಿ ಮುಹೂರ್ತ ಸಂಪನ್ನಗೊಂಡಿದೆ. ಈಗ ಮೂರನೆಯ ಮುಹೂರ್ತವಾದದ್ದು ಕಟ್ಟಿಗೆ ಮುಹೂರ್ತ. ಈ ಕಟ್ಟಿಗೆ ಮುಹೂರ್ತ ಎನ್ನುವಂಥದ್ದು ನಾಡಿದ್ದು ಹದಿಮೂರನೆಯ ತಾರೀಕು ಆದಿತ್ಯವಾರ ಬೆಳಿಗ್ಗೆ ಒಂಬತ್ತು ಕಾಲರ ಸಿಂಹಲಗ್ನದಲ್ಲಿ ಕೃಷ್ಣ ಮಠದಲ್ಲಿ ನಡೀಲಿಕ್ಕಿದೆ. ಅದಕ್ಕೆ ತಮ್ಮನ್ನೆಲ್ಲ ಹೃತ್ಪೂರ್ವಕವಾಗಿ ಮೊದಲಾಗಿ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ತಾವೆಲ್ಲ ಬರಬೇಕು. ಈ ಅನ್ನದಾನಕ್ಕೆ ಎಷ್ಟು ಮಹತ್ವ ಕೊಟ್ಟಿದ್ದಾರೆ ಕೇಳಿದರೆ, ಎಲ್ಲ ಕಡೆ ಊಟ ಆಗತ್ತೆ, ಆದರೆ ಊಟಕ್ಕೆ ಬೇಕಾದ ತಯಾರಿ ಒಂದು ವರ್ಷದಿಂದ ಆದದ್ದು ಎಲ್ಲಿಯೂ ನಮಗೆ ಕಾಣಲಿಕ್ಕೆ ಸಿಕ್ಕುವುದಿಲ್ಲ. ಅಕ್ಕಿ ಎನ್ನುವಂಥದ್ದು ಹಳೇದಾಗಿರಬೇಕು ಅಂತ ಇದೆ. ಹಾಗಾಗಿ ಹತ್ತು ತಿಂಗಳ ಮೊದಲೇ ಅದರ ಸಂಗ್ರಹಣೆ ಆರಂಭ ಆಯಿತು. ಊಟಕ್ಕೆ ಬೇಕಾದ ಬಾಳೆ ಎಲೆ ಆಗಬೇಕು ಕೇಳಿದರೆ ಗಿಡ ನೆಡಬೇಕು. ಅದು ಆಲ್ಮೋಸ್ಟ್ ಒಂದು ತಿಂಗ್ ಒಂದು ವರ್ಷದ ಮೊದಲೇ ಅಗಳನ್ನು ಅವುಗಳನ್ನು ಗಿಡಗಳನ್ನು ನೆಡುವ ಕಾರ್ಯಕ್ರಮ ನಡೆದು ಹೋಗಿದೆ. ಹಾಗಾದರೆ ಮುಂದೆ ಬೇಕಾಗುವಂಥದ್ದು ಕಟ್ಟಿಗೆಯ ಸಂಗ್ರಹ. ಇವತ್ತು ಇಂಧನ ಅಂತ ಹೇಳಿದರೆ ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ, ಎಲೆಕ್ಟ್ರಿಕಲ್ ಸ್ಟವ್ ಇರ್ಬೋದು ಅಥವಾ ಕರೆಂಟ್ ಸ್ಟವ್ಗಳಿರ್ಬೋದು ಅಥವಾ ಗ್ಯಾಸ್ ಇರ್ಬೋದು. ಆದರೆ ಭಗವಂತನಿಗೆ ನೈವೇದ್ಯ ಮಾಡುವ ಯಾವ ಅನ್ನ ಉಂಟು ಅದನ್ನು ಕಟ್ಟಿಗೆಯಲ್ಲೇ ಬೇಯಿಸುವಂತಹ ಪರಿಪಾಟಿ. ಹಾಗಾಗಿ ಅಂತ ಕಟ್ಟಿಗೆಯ ಸಂಗ್ರಹ. ಹಾಗಾದರೆ ಆ ಕಟ್ಟಿಗೆ ಮುಹೂರ್ತ ಅಂದರೆ ಕಟ್ಟಿಗೆಗಳನ್ನು ಸಂಗ್ರಹಣೆ ಮಾಡಲಿಕ್ಕೆ ಆರಂಭ ಮಾಡುವುದು. ಪೂರ್ತಿ ಯಾವಾಗ ಆಗ್ತದೆ ಕೇಳಿದರೆ ಡಿಸೆಂಬರ್ ಸಮಯದಲ್ಲಿ ಸಾಮಾನ್ಯವಾಗಿ ಪೂರ್ತಿಯಾಗತ್ತೆ.